ನಮಸ್ಕಾರ ಸ್ನೇಹಿತರೆ, ಇದು MDR Pictures ನಿಮಗಾಗಿ ಹೊಸ ಕಾರ್ಯಕ್ರಮಗಳನ್ನು ಹೊತ್ತು ತರ್ತಾ ಇದ್ದೇನೆ. ಸಿನಿಮಾ ತಾರೆಗಳ ವಿಶೇಷ ಪರಿಚಯವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುವಂಥ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಇವತ್ತಿನ ವಿಶೇಷ ಕಲಾವಿದರು ಹೊನ್ನಪ್ಪ ಭಾಗವತರ್. ಹೊನ್ನಪ್ಪ ಭಾಗವತರ್, ಚೌಡಸಂದ್ರ ಹೊನ್ನಪ್ಪ ಭಾಗವತರ್, 14 ಜನವರಿ 1915, 2 ಅಕ್ಟೋಬರ್ 1992. ಕನ್ನಡ ಹೊನ್ನಪ್ಪ ಭಾಗವತರು ಒಬ್ಬ ಭಾರತೀಯ ರಂಗಭೂಮಿ ಮತ್ತು ಚಲನಚಿತ್ರ ನಟ, ನಿರ್ಮಾಪಕ, ಸಂಗೀತಗಾರ ಮತ್ತು ಗಾಯಕ. ಅವರು ಗಾಯಕರಾಗಿ ಮತ್ತು ಕನ್ನಡ ಚಿತ್ರರಂಗದ ಪ್ರವರ್ತಕರಲ್ಲಿ ಒಬ್ಬರಾಗಿ ಪ್ರಸಿದ್ಧರಾಗಿದ್ದರು. ತಮಿಳು ಚಿತ್ರರಂಗದಲ್ಲೂ ಸಕ್ರಿಯರಾಗಿದ್ದರು. ಭಾಗವತರ್ ನಟಿ ಸರೋಜಾ ದೇವಿ ಅವರನ್ನು ಉದ್ಯಮಕ್ಕೆ ಕರೆತಂದಿದ್ದಾರೆ. ಅವರ ಮಗ ಭರತ್ ಕೂಡ ಕನ್ನಡ ಚಲನಚಿತ್ರಗಳು ಮತ್ತು ಧಾರಾವಾಹಿಗಳಲ್ಲಿ ಕೆಲಸ ಮಾಡಿದ ನಟರು. ನೆಲಮಂಗಲದ ಚೌಡಸಂದ್ರದಲ್ಲಿ ಚಿಕ್ಕಲಿಂಗಪ್ಪ ಮತ್ತು ಕಮಲಮ್ಮ ದಂಪತಿಗಳಿಗೆ ಜನಿಸಿದರು. ಜೀವನೋಪಾಯಕ್ಕಾಗಿ ನೇಯ್ಗೆ ಮಾಡುತ್ತಿದ್ದರು. 5ನೇ ವಯಸ್ಸಿನಲ್ಲಿ ತಂದೆಯನ್ನು ಕಳೆದುಕೊಂಡು ತಾಯಿಯ ಭಜನೆ ಮತ್ತು ಸಂಗೀತವನ್ನು ಕೇಳುತ್ತಾ ಬೆಳೆದವರು. ಕೆಲಸಕ್ಕಾಗಿ ಬೆಂಗಳೂರಿಗೆ ತೆರಳಿದರು. ಶಾಸ್ತ್ರೀಯ ಸಂಗೀತವನ್ನು ಕಲಿತರು. ನಂತರ ಆಕಸ್ಮಿಕವಾಗಿ ಅವರು ತಮ್ಮ ಗುರು ಸಂಬಂಧಿ ಮೂರ್ತಿ ಭಾಗವತರ್, ಮೂರು ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ ಹರಿಕಥಾ ವಿದ್ವಾನ್ ಮತ್ತು ಶಾಸ್ತ್ರೀಯ ಸಂಗೀತಗಾರ, ಅವರನ್ನು ಸಂಬಂಧಿಕರ ವಿವಾಹ ಸಮಾರಂಭದಲ್ಲಿ ಭೇಟಿಯಾದರು ಮತ್ತು ಶಾಸ್ತ್ರೀಯ ಸಂಗೀತವನ್ನು ಕಲಿಯಲು ಅವರ ಶಿಷ್ಯರಾದರು. ಅವರು ಮೊದಲು ತಮ್ಮ ಸಂಬಂಧಿ ಮೂರ್ತಿಯವರ ಶಿಷ್ಯರಾದರು. ನಂತರ ಹಾರ್ಮೋನಿಯಂ ವಾದಕ ಅರುಣಾಚಲಪ್ಪ ಅವರ ಶಿಷ್ಯರಾದರು. ಹೊನ್ನಪ್ಪ ಸೇಲಂನಲ್ಲಿ ಒಂದು ನಾಟಕವನ್ನು ಪ್ರದರ್ಶಿಸಿದರು ಮತ್ತು ಅದೇ ಸಮಯದಲ್ಲಿ ತಮಿಳು ಚಿತ್ರರಂಗದ ಉದಯೋನ್ಮುಖ ತಾರೆಯಾಗಿದ್ದ MK Thyagaraj Bhagavatar ನಿರ್ದೇಶಕ ಎಲ್ಸ್ ಆರ್ ಡಂಕನ್ ಅವರಿಗೆ ತಮ್ಮ ಅಂಬಿಕಾಪತಿ ಚಿತ್ರದಲ್ಲಿ ಪೋಷಕ ಪಾತ್ರಕ್ಕಾಗಿ ಭಾಗವತರ್ ಅವರನ್ನು ಶಿಫಾರಸು ಮಾಡಿದರು. ಭಾಗವತರ್ ನಾಟಕವು ಯಶಸ್ವಿಯಾಯಿತು ಮತ್ತು ಅವರಿಗೆ ಭಾಗವತರ್ ಎಂಬ ಬಿರುದನ್ನು ನೀಡಿ ಗೌರವಿಸಲಾಯಿತು ಮತ್ತು ಅಂದಿನಿಂದ ಹೊನ್ನಪ್ಪ ಭಾಗವತರೆಂದು ಗೌರವಿಸಲಾಯಿತು. ಹೊನ್ನಪ್ಪ ಭಾಗವತರವರು ಸುಭದ್ರಾ ಚಿತ್ರದಲ್ಲಿ ಕನ್ನಡ ನಟನೆಗೆ ಪಾದಾರ್ಪಣೆ ಮಾಡಿದರು. ಭಾಗವತರ್ ಬಿ ಸರೋಜಾದೇವಿಯಂತಹ ನಟಿಯರನ್ನು ಚಿತ್ರರಂಗಕ್ಕೆ ಕರೆತಂದರು. ವಾಲ್ಮೀಕಿ ಚಿತ್ರದಲ್ಲಿ ಭಾಗವತರ್ MK Thyagaraj Bhagavatar ಅವರನ್ನು ಪಾಪಿಯಾಗಿ ಬದಲಾದ ಋಷಿಯಾಗಿ ವಾಲ್ಮೀಕಿಯಾಗಿ ಬದಲಾಯಿಸಿದರು. MK Thyagaraj Bhagavatar ಅವರ ತಾತ್ಕಾಲಿಕ ನಿರ್ಗಮನದ ನಂತರ ಭಾಗವತರ್ ತಾರೆಯಾದರು. ಅನೇಕ ತಮಿಳು ಚಲನಚಿತ್ರಗಳಲ್ಲಿ ಮತ್ತು ನಂತರ ಕನ್ನಡದಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. ಅವರು ಡಕಾಯಿತನಾಗಿ ಬದಲಾದ ಋಷಿಯಾಗಿ ನಟಿಸಿದರು. ಕನ್ನಡ ಚಿತ್ರರಂಗದಲ್ಲಿ ಶ್ರೇಷ್ಠವೆಂದು ಪರಿಗಣಿಸಲಾದ ಮಹಾಕವಿ ಕಾಳಿದಾಸದಲ್ಲಿಯೂ ಅವರ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದರು. ಮೂರನೇ ರಾಷ್ಟ್ರೀಯ ಚಲನಚಿತ್ರೋತ್ಸವ ಪ್ರಶಸ್ತಿಗಳಲ್ಲಿ ಈ ಚಿತ್ರವು ಕನ್ನಡದಲ್ಲಿ ಅತ್ಯುತ್ತಮ ಚಲನಚಿತ್ರಕ್ಕಾಗಿ ಪ್ರಶಸ್ತಿಯನ್ನು ಗೆದ್ದುಕೊಂಡಿತು. 1960ರಲ್ಲಿ ಭಾಗವತರು ನಾದಬ್ರಹ್ಮ ಸಂಗೀತ ವಿದ್ಯಾಲಯ ಎಂಬ ಸಂಗೀತ ಶಾಲೆಯನ್ನು ಪ್ರಾರಂಭಿಸಿದರು. ಅವರು ಕನ್ನಡ ಚಲನಚಿತ್ರ ಸಲಹಾ ಮಂಡಳಿಯ ಸದಸ್ಯರಾದರು ಮತ್ತು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯ ಸದಸ್ಯರಾಗಿ ಕೆಲಸ ಮಾಡಿದರು. ಹೀಗೆ ಭಾರತೀಯ ಚಿತ್ರರಂಗದ ಕಲಾ ಸೇವೆಯಲ್ಲಿ ತೊಡಗಿದ್ದ ಹೊನ್ನಪ್ಪ ಭಾಗವತರವರು 2 ಅಕ್ಟೋಬರ್ 1992ರಲ್ಲಿ ತಮ್ಮ ಇಹಯಾತ್ರೆಯನ್ನು ಮುಗಿಸಿದರು. ಇಂತಹ ಕಲಾವಿದರು ಮತ್ತೆ ನಮ್ಮ ಚಿತ್ರರಂಗದಲ್ಲಿ ಬಂದು ಮತ್ತೆ ಚಿತ್ರರಂಗವನ್ನು ಶ್ರೀಮಂತಗೊಳಿಸಲಿ ಅಂತ ಹೇಳ್ತಾ, ಪ್ರಿಯ ಸ್ನೇಹಿತರೆ, ಈ ಕಾರ್ಯಕ್ರಮನ ಮುಗಿಸ್ತೇನೆ. ಮತ್ತೆ ಮುಂದಿನ ಕಾರ್ಯಕ್ರಮದಲ್ಲಿ ಮುಂದಿನ ವಿಶೇಷ ಕಲಾವಿದರೊಂದಿಗೆ ಭೇಟಿಯಾಗ್ತೀನಿ. ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.